Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತಂತೂ ಸಂಕ್ರಮಣ ಕರೀತಿಲ್ರಿ. ಇವತ್ತಿನ ದಿನ ನಾವೇನು ಮಾಡ್ತೀವಪ್ಪ ಅಂದ್ರೆ ದೋಸೆ ಮಾಡಿ ಮಕ್ಕಳು ತೆಲಿಲಿಂದ ಹಿಡಿದು ಕೆಳಗಿನ ಮಟನ ಕಾಲಿನವರೆಗೂ ನಾವು ಎಳೆದೋಗಿತೀವಿ. 3 ಸಲ ಎಳೆದೋಗೋದು, ಮ್ಯಾಗಿ ಮ್ಯಾಗ ಹೋಗೋದು ಬಿಡ್ತೀವಿ ರೀ. ಒಂದೊಂದು ಹುಡುಗರಿಗೆ ಒಂದೊಂದು ದೋಸೆ ಮಾಡಿ. ಹಂಗಂತಂದು ನಿನ್ನೆ ನಾನು ಅಕ್ಕಿ ನೆನೆ ಹಾಕಿದ್ದೆ ರೀ. ಅರಿಪ ಮಿಕ್ಸಿ ಮಾಡಿಟ್ಟಿದ್ಲು. ಇನ್ನೊಂದೇನು ಗೊತ್ತೇನ್ರಿ, ಅಕ್ಕಿದು ಜಾಸ್ತಿ ಆಗ್ಬಿಟ್ಟೈತೆ ಹಿಟ್ಟು. ಉಪ್ಪು ಹಾಕ್ಲಾರ್ದನ ನಾವು ತೆಗೆದಿಟ್ನಿ ಅಂದ್ರೆ ಹಿಟ್ಟು ಕೆಡಂಗಿಲ್ಲ ರೀ, ಹುಳಿ ಆಗಂಗಿಲ್ಲ. ಹಂಗಿಟ್ರೆ ಒಳ್ಳೇದು ನೋಡ್ರಿ. ನಾ ಈಗ ಉಪ್ಪು ಹಾಕಿದ್ದಿಲ್ಲ ರೀ, ಅರ್ಧ ಹಿಟ್ಟು ತೆಗೆದಿಟ್ಬಿಟ್ಟೀನಿ ರೀ ನಾನು. ನಾಳೆ ಮಾಡ್ಕೋರಿ, ನಾಡ್ದು ಮಾಡ್ಕೋರಿ, ನಡ್ದೈತ್ರಿ. ವಾರಾನ್ಗಟ್ಲೆ ಇಟ್ಟರು ಅದು ಏನಾಗಂಗಿಲ್ಲ ರೀ ಹಿಟ್ಟು, ಹಂಗಿಟ್ವಿ ಅಂತ ಹೇಳಿದ್ರೆ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಸೋಡಾ ಪುಡಿ ಉಪ್ಪು ಹಾಕಿಟ್ಟಿನಿ. ಈಗ ದೋಸೆ ಮಾಡೋಣ ರೀ. ಅರಿಪ ಆಲೂಗಡ್ಡೆ ಕುದಿಸಿಟ್ಟೇನಮ್ಮ ಇವನ್ನ? ಅರಿಪ ಅಯ್ಯೋ ಹೊರ್ಗು ಏನಕ್ಕೆ ಆಲೂಗಡ್ಡೆ ಕುದಿಸಿಯ ಇವನ್ನ? ಇವನ್ನ ಸುಲ್ದು ಬಿಡಮ್ಮ ನೀನು. ನಾವೊಂದು ಸ್ವಲ್ಪ ದೋಸೆ ಮಾಡಿ ಅವ್ನು ಎಳೆದೋಗಿತ್ತೀನಿ ಮೊದಲಮ್ಮ. ಅವ್ನು ಸುಲ್ಕೊಂಬಿಡ್ ನೀನು. ದೋಸೆ ನೋಡ್ರಿ ತಳ್ಳಗ ಮಸ್ತ್ ಅದು. ಅರ್ಶಿಯ ತೆಗೆದ್ಬಿಡಮ್ಮ. ಹಂಗಾರೆ ನೀ ಮಾಡ್ತೀಯಾ? ನಾನು ಆಲೂಗಡ್ಡೆ ಪಲ್ಯ ಮಾಡಲೆ? ಅಪ್ಪ ಇದನ್ನ ಸುಲ್ಯಾಕತ್ತ ಅವನ್ನ ಹೆಸ್ತೀನಿ ಅದಕ್ಕೆ ಉಳ್ಳಾಗಡ್ಡೆ ಅದನ್ನೆಲ್ಲ.
ಇನ್ನೂ ಸ್ವಲ್ಪ ಉಗುಳುವ ಮಮ್ಮಿ, ಇನ್ನೂ ಸ್ವಲ್ಪ ಉಗುಳುವಂಗ.
ಮತ್ತೆ ಬೆನ್ನಿ ಬಡಿಬೇಕಂತ ಬಡಿದ್ ನೋಡುವ. ಹೋಗಿ ಬೆಳಗ್ಗೆ ಮೆಚ್ಚಲ್ಲಿ ಬರ್ತೀನಿ ಈಗ.
ಹಾಂ.
ಇಲ್ಲಿ ನೋಡ್ರಿಪ್ಪ ಇವಾಗ ಅರ್ಶಿಯ ಪಲ್ಯ ಮಾಡಿಲ್ಲ ಆಕಿಗೆ ಇದನ್ನ ಕೊಬ್ಬರಿ ಅದು ಹೆಚ್ಚಿಕೊಟ್ಟಿದ್ರೆ ಅರಿಪ ಚಟ್ನಿ ಹಾಕಕ್ಕೆ ಹೋದ್ಲ. ಅಲ್ಲಿ ಮಟ್ಟ ಆಕಿ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೆಚ್ಚಿಕೊಟ್ಟಿದ್ದೆ. ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ನೋಡ್ರಿ ಎಷ್ಟು ಚೆನ್ನಾಗೈತಿ. ಚೆನ್ನಾಗೈತನಾ? ನೋಡೇ ಬಿಡ್ತಾಳ್ರಿ ಯಾಕಲ್ಲಿ ಹೆಂಗೈತಡಿ ಅಂತ ಹೇಳಂದು. ಇಲ್ಲಿ ನೋಡ್ರಿ ಇವಾಗ ವಿಡಿಯೋ ನಾನು ಮೊಮ್ಮಕ್ಳೇ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀರಿ. ಮತ್ತೆ ಹೊಳ್ಳಿ ನಾನು ನನಗೆ ಭಾಳ ಸುಸ್ತಾಗ್ಬಿಡ್ತು ಬಿಡ್ರಿಪ್ಪ ಇವತ್ತು.
ನಳ ಒಂದ್ ಬಂದೈತವ.
ಹ್ಞೂ, ನಾಳೆ ಒಂದು ಬಂದ್ಬಿಡತ್ರಿ. ಮತ್ತು ಅವೆಲ್ಲ ಹಂಡೆ ಪಂಡೆ ಎಲ್ಲ ಒಳಗಿನ ಬಕೆಟ್ ಗಿಕೆಟ್ ಎಲ್ಲ ತಿಕ್ಕಿಟ್ಟೆ ರೀ. ಅವನ್ನ ತಿಕ್ಕಿಟ್ಟು ಹುಡುಗರು ತುಂಬ ಅಂತಂದು ಹೇಳಿ ಬಂದೀನಿ ರೀ. ಅಮ್ಮಗೆ ಯಾಕೋ ಸ್ವಲ್ಪ ಚಕ್ರ ಬಂದಂಗೆ ಆಕೈತಂತ್ರಿ, ಹಾಗಾಗಿ ನಾನು ಬಂದೀನಿ ರೀ. ಮತ್ತೆ ಇಲ್ಲಿ ಈಗ ಅಂಗಡಿ ಹಚ್ಚಕ ತೊಗೊಂಬಂದಿಡ್ತೀರಾ ಅಮ್ಮ ನೀವು? ಹಬ್ಬ ಫೋನ್ ಹಚ್ಚಿ ನಾನು ತೊಗೊಂಬರ್ತಾರ, ನೀವು ಒಣ ಮೀನ್ದು ಒಂದು ತೊಗೊಂಬರ್ರಿ.
ಹಾ.
ಹಾಂ, ಓ ಅರ್ಶಿ ಆಗಪ್ಪ ಅಂತೇಳಮ್ಮ.
ಹಾ.
ನಾನು ನೋಡ್ರಿ ಇಲ್ಲಿ ಹಾಸ್ಕೊಂಡು ಈಗ ಕುತ್ಕೋಬೇಕ್ರಿ. ನಾನು ಇಲ್ಲಿ ಹಾಸ್ಕೊಂಡು ಹಾಸಿನ ರೀ, ಕುತ್ಕೊಂತೀನಿ. ನೀ ತೊಗೊಂಬಾ ಅಮ್ಮ.
ಹ್ಮ್.
ಹಾಂ, ಇದನ್ನೊಂದು ಹಾಸ್ತೀನಿ ರೀ ಈಗ. ಅಲ್ಲಮ್ಮ ಸ್ವಲ್ಪ ಯಾಕೆ ಚಕ್ಕ ಬರಕೈತೆ ಅಂದ್ರಿ, ಹೋಲ್ ಬಿಡಮ್ಮ ಅಂತ ನಾವು ಬಂದು ಕೂತ್ಕೊಂಡು ನಿಮಗೆ ಅದ ಅನ್ಕೊಂಡು ಅನ್ಕಂತ ಕುಂತಿದ್ದೀರಿ. ನಾನು ಅಮ್ಮ ಏನು ಕುಂತಾರ ಮನ್ಯಾಗ ಅನ್ಕಂತ ಬಂದ ಬಿಟ್ರೆ ಕಡೆಗೂ.
ತಗೋ ಯವ್ವ, ಏನು ಮಾಡ್ತಿದ್ದಿ?
ಕುಂದ್ರಬೇಕಿಲ್ಲಮ್ಮ, ಇವತ್ತೊಂದಿನ ಮಾರ್ಕೊಂಡ್ ಬರ್ತಿದ್ದೀರಿ ನಾವು.
ಇರೋದು ಬಿಡ ಯವ್ವ, ಅಲ್ಲಿ ಕುಂತ್ರೂ ಸಮಾಧಾನ ಆಗಂಗಿಲ್ಲ, ನಿಂತ್ರೂ ಸಮಾಧಾನ ಆಗಂಗಿಲ್ಲ.
ಈಗ ನಾನು ಅಂಗಡಿ ಹೋಗಿ ಒಣ ಮೀನು ಅದೆಲ್ಲ ಹಚ್ಕೊಟ್ಟು ಬಂದೆ ರೀ. ಹ್ಞೂ ನಮ್ಮ ಬಂದೆ. ರೀ ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ್ರಿ. ಆರಿಪ ಅಲ್ಲಿ ಒಳಗೆಲ್ಲ ಆಚೆ ಕಡೆ ಬಚ್ಚಲ್ ರೂಮ್ನೊಳಗೆಲ್ಲ ತುಂಬ ತುಂಬಿಟ್ಟು ಇಲ್ಲಿ ಹಚ್ಚಾಡ್ರಿ ನೋಡಪ್ಪ ಅಮ್ಮ, ನನ್ನ ಕಾಲು ನೋಸಾಕತ್ತಾವ ಅಂತ ಅಂದ. ಹ್ಞೂ ನವ ಬಂತೇಳಿ ಸ್ವಲ್ಪ ಬುರ್ಕ ಬಿಚ್ಚಿ ಬಂದೆ ಅನ್ನೋ ಮಟ್ಟ ಅಂದ್ರೆ ತುಂಬ ತುಂಬ್ತಂತಾಳ್ರಿ. ಇನ್ನೂ ಅರ್ಧ ಬಂದಿಲ್ಲ ಅದು. ಆರಿಪ ಇಲ್ಲಿ ನೋಡ್ರಿಪ್ಪ ನಾನು ಹೊಂಟಿದ್ದೆ ರೀ ಇದನ್ನ ಚಾ ಕೊಡಕ.
ಹಾ.
ಮತ್ತು ನಮ್ಮ ಮನೆಯವ್ರು ಆರಿಪ್ಪ ಕರ್ಕೊಂಡು ಹೋದ್ರು.
ಜಾ.
ತುಂಬ್ತಾನದ ಅಲ್ಲಿ.
ಹಾ.
ಹಾಂ, ಸಿಂಟ್ಯಾಕ್ಸ್ ತುಂಬ್ತಂತ್ರಿ. ಏನು ತೊಗೊಂಬಂದಿವ?
ಚಿಕನ್ ಅವ್ವ.
ಚಿಕನ್ ಕೊಡ್ಸಿದ್ರನಪ್ಪ. ಹ್ಞೂ
ಮತ್ತ ಅರ್ಶನ್ ಏನು ಸ್ಪೆಷಲ್ ಇಲ್ಲ.
ಹೌದನ?
ಅದಕ್ಕೆ ಚಿಕನ್.
ಚಿಕನ್ ಏನು ಮಾಡೋದು, ವರ್ಷ ಟೈಮ ಕೆಟ್ಟಿತ್ತು. ನಿನ್ನೆ ನೋಡಿದಿಲ್ಲ ಪಾಪ, ಅದಕ್ಕಿದ ಅಂಗಿ ತೋಳ ಹಚ್ಚಿದ್ದಿಲ್ಲ ನಿನ್ನೆ. ಹಂಗ ಅರ್ಶಿಯನ್ ಅಂಗಿ ತೋರ್ಸ್ಬೇಕಂತ ಇವಾಗ ಕಮೆಂಟ್ ಮಾಡ್ಯಾರ, ತೋರ್ಸಂತಡಿ.
ತೋರ್ಸಿಲ್ಲ ನೀವು?
ಹಾಂ, ತೋರ್ಸೇ ಇಲ್ಲ ಅದನ್ನ ಬಿಚ್ಚಿ. ಇವತ್ತು ಇವತ್ತು ಇಸ್ಕೊಂಡ ಆಯ್ಕೆ ಅದನ್ನ ಅಲ್ಲಿ ಹೊಲೆ ಕೊಟ್ಟಿದ್ದು ಪಾಪ ಇವತ್ತು ಕೊಟ್ಟಾರ. ಹಾಕ್ಯವಲ್ಲ ತಡಿ, ಇವತ್ತರ ಹಾಕೊಂತ ಅರ್ಶಿಯ?
ಬೇಡ.
ಅಯ್ಯ ಹಾಕೋರ್ಮ.
ನೀನ ಹಾಕು.
ಅಯ್ಯ ನಾನು ಹಾಕೋಬೇಕಂತ್ರಿ, ಸಿಟ್ಟು ಬಂದು ನೋಡೈತ್ರಿ ಅರ್ಶಿಯಾಗ್ರಿ. ಇದು ಏನು ಮಾಡ್ಬೇಕು ಏನ್ರಿ, ಒಟ್ಟು ಚಿಕನ್ ಏನೇನ ಮಸಾಲೆ ತೊಗೊಂಬಂದಾಳ್ರಿ. ಅಲ್ಲ ಬಳ್ಳಿ ಪೇಸ್ಟ್ ಏನ್ರಿ ಅದು. ಬಿರಿಯಾನಿ ಮಾಡ್ಬೇಕಂತ್ರಿ. ಉಳ್ಳಾಗಡ್ಡಿ ಹೆಚ್ಚಿ ಇವನ್ನ ಉಳ್ಳಾಗಡ್ಡಿ ಕರ್ಕೊಂಬಿಡನ್ರಿ. ಉಳ್ಳಾಗಡ್ಡಿ ಕರ್ದು ಹಾಕಿದ್ರನ ಬಿರಿಯಾನಿ ಮಸ್ತ್ ಆಗದ್ರಿ. ಕರಿನ ಐತಿ, ಚಲೋ ಆತ್ರಿ. ಚಿಕನ್ ತೊಗೊಂಬಂದಿದ್ರಿ. ಈಗ 1 ಕೆಜಿ ಒಳಗೆ ನಾವು ಅರ್ಧ ಕಬಾಬ್ ಮಾಡ್ತೀವಿ ರೀ, ಅರ್ಧ ಬಿರಿಯಾನಿ ಮಾಡಿಬಿಡ್ತೀವಿ ರೀ. ಅಂದ್ರೆ ನಮ್ಮ ಅರ್ಶಿಯ ಕಬಾಬಿಗೆ ಭಾಳ ಜೀವದಾಳ್ರಿಪ್ಪ. ಮತ್ತು ಅಕ್ಕಿದ ಬರ್ತಡೆ ಅಲ್ರಿ, ಹಾಗಾಗಿ ಅರ್ಧ ಕಬಾಬ ಅರ್ಧ ಬಿರಿಯಾನಿ. ಇಲ್ಲಿ ಉಳ್ಳಾಗಡ್ಡಿ ಕರ್ಕೊಳ್ಳನ್ರಿ, ಅವ್ನ ಎಣ್ಣೆ ಹಾಕೀನಿ ರೀ. ಗೋಲ್ಡನ್ ಕಲರ್ ಬರೋವರೆಗಿನ ಫ್ರೈ ಮಾಡನ್ರಿ ಅವನು. ಇಲ್ಲಿ ನೋಡ್ರಿ ಪಾರಿಪ ಕಬಾಬಿಗೆ ರೆಡಿ ಮಾಡಾಕತ್ತಾಳ್ರಿ. ನಾನು ಬಿರಿಯಾನಿಗೆ ರೆಡಿ ಮಾಡಾಕತ್ತೀನಿ ರೀ. ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ತಕೊಂಡೆ ರೀ ನಾನು ಕರ್ಕೊಂಡು. ಈಗ ಇವನ್ನ ಸ್ವಲ್ಪ ಹಾಕೊಳ್ಳನ್ರಿ, ಇದ್ರೊಳಗೆ ಭಾಳ ಬ್ಯಾಡ್ರಿ, ಯಾಕಂದ್ರೆ ನನಗೆ ಆಮೇಲೆ ಬೇಕ್ರಿ ಅವು. ಹಾಗಾಗಿ ಎಷ್ಟು ಹಾಕ್ತೀನಿ, ಅರ್ಧ ಹಾಕ್ತೀನಿ, ಅರ್ಧ ಹಂಗೆ ಇಡ್ತೀನಿ ರೀ ಇವನು. ಇಲ್ಲಿ ನೋಡ್ರಿ ಇವಾಗ ಅಲ್ಲ ಬಳ್ಳಿ ಪೇಸ್ಟ್ ಹಾಕೊಳ್ಳನ್ರಿ. ಇಲ್ಲಿ ನೋಡ್ರಿ ಇವಾಗ ಗರಂ ಮಸಾಲೆ, ಕೊತ್ತಂಬರಿ ಕಾಳು ಪುಡಿ ರೀ, ಆಮೇಲೆ ಕಡೆ ಹಸೆ ಖಾರ, ಒಣ ಖಾರ, ಅರ್ಶಿನ ಪುಡಿ, ಉಪ್ಪು ಹಾಕಿ ಚಲೋ ಮಿಕ್ಸ್ ಮಾಡಿಬಿಡನ್ರಿ. ಈಗ ಇದನ್ನ ಬಿರಿಯಾನಿ ಮಸಾಲೆ ಬೇಕಾಗಿತ್ತು ತಂದ್ಲೇನ್ರಿ ಅರ್ಶಿಯ ನೋಡನ್ರಿ, ತೊಗೊಂಬಂದೇನಮ್ಮ? ಇಲ್ಲಿ ನೋಡ್ರಿ ಇದನ್ನ ಮೊಸರು ಹಾಕಿದ್ರಿ ಒಂದಿಷ್ಟು. ಆಮೇಲೆ ಕಡೆ ಬಿರಿಯಾನಿ ಮಸಾಲ ಒಂದಿಟ್ಟು ಹಾಕೊಂಬಿಡನ್ರಿ, ಇದನ್ನೊಂದು ಪ್ಯಾಕೆಟ್ ಹಾಕೊಂಬಿಡನ್ರಿ, ಅರ್ಧ ಕೆಜಿ ಹಾಕಿ.
ಇಲ್ಲಿ ನೋಡಿ ಮಮ್ಮಿ, ನಮ್ದು ಕಬಾಬ್ ರೆಡಿ ಆಗತ್ತ. ತಿನ್ಬಿಡ್ತೀರಿ ಈಗ?
<laughs> ಕರಿ ಕರಿ ತಿನ್ನಕ್ಕೆ ರೆಡಿನದಿ. ಈಗ ಮತ್ತೆ ಇನ್ನೊಂದು 4 ಟಮಾಟನ ಹಾಕೋಬೇಕ್ರಿ ಇದ್ರಾಗ, ಸಣ್ಣಗೆ ಹೆಚ್ಚು ಹಾಕ್ತೀನಿ ರೀ.
ಮಮ್ಮಿ, ನನಗೀಗ ಘಮ ಘಮ ವಾಸನೆ ಬರತೈತಿ.
ಆಮ ಹೌದು,
ಅದ ಕಬಾಬಿಂದ ಐತೋ ಬಿರಿಯಾನಿದ ಐತೋ?
ಇದು ಬಿರಿಯಾನಿ ಇದಮ್ಮ ಇದು.
ಅಲ್ಲ, ಕಬಾಬಿಂದ ವಾಸನೆ ಬರತೈತಿ, ಬಿರಿಯಾನಿ.
ಹಾಂ, ವಾಸನೆ ಎರಡು ಕಡೆ ವಾಸನೆ ಬರಾಕತ್ತ ತಗೋ, ಘಮ ಘಮ ವಾಸನೆ. ಒಂದು 4 ಟೊಮೆಟೊ ಹಣ್ಣು ಹೆಚ್ಚಿನ ತಡಿ ನಾನು ಮೊದಲು.
ಹಾ.
ಇವಾಗ ಟೊಮೆಟೊ ಹಣ್ಣು ಹಾಕಿದೆ ರೀ. ಈಗ ಚಲೋ ಮಿಕ್ಸ್ ಮಾಡೋಣ್ರಿ. ಈ ಚಿಕನ್ಕಿನ ಮಸಾಲೆನ ಜಗ್ಗ ಆಗ್ಬಿಡ್ತ್ರಿ. ಇದು ಬಿರಿಯಾನಿಗೆ ಎಷ್ಟು ಮಸಾಲೆ ಹಾಕಿದ್ರೂ ಕಡಿಮೆನ ರೀಪ, ಆದ್ರೂ ನೋಡಿ ಹಾಕ್ಬೇಕಲ್ರಿ, ಇಲ್ಲದ ಮಸಾಲೆ ಜಾಸ್ತಿ ಆತಂದ್ರೂ ಟೇಸ್ಟ್ ಆಗಲ್ಲ ರೀ. ಈಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಬಿಡ್ತೀನಿ ರೀ ಇದನ್ನ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಅರ್ಧ ಕೆಜಿ ಅಕ್ಕಿ ಒಂದು ಸಣ್ಣದು ವಾಟಿಗೆದಷ್ಟು ಬಾಸ್ಮತಿ ಅಕ್ಕಿ ಇದ್ವಲ್ರಿ ನಮ್ಮ ಮನೆಯೊಳಗೆ, ಅವು ಇಷ್ಟು ಹಾಕಿದೆ ರೀ. ಮತ್ತು ಇದ್ರೊಳಗೆ ಪಲಾವ್ ಎಲೆ ರೀ, ಒಂದು ಏಲಕ್ಕಾಯಿ, 2 ಲವಂಗ, ಒಂದು ಸ್ವಲ್ಪ ಚಕ್ರ ಮಗ್ಗಿ ರೀ, ಆಮೇಲೆ ಕಡೆ 2 ಕಾಳು ಮೆಣಸು, ಸ್ವಲ್ಪ ಇದನ್ನು ಹಾಕೀನಿ ರೀ. ಇವು ಏನಂತಾರಲ್ರಿಪ್ಪ ಸಾಜಿರಿಗೆ, ಅದನ್ನು ಹಾಕೀನಿ ರೀ. ಹಾಕಿ ಇವಾಗ ನಾನು ಚಕ್ಕಿ ಹಾಕಿ ಕುದಿಯಾಕಿಟ್ಟೀನಿ ರೀ. ಈಗ ನೀರು ಕುದಿಯಾಕತ್ತೈತ್ರಿ. ಅಂದರೆ ಫೋನ್ ಬಂತ್ರಿ, ಫೋನ್ಯಾಗ ಮಾತಾಡಕತ್ತಿದ್ರಿ, ಹಾಗಾಗಿ ನನಗೆ ಅದು ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ ರೀ. ಈಗ ಇದು ಒಂದು 50% ಕುದಿಯೋ ಮಟ್ಟ ಅಂದ್ರೆ ಈ ಕಡೆ ಚಿಕನ್ನ ಚಿಕನ್ ಎಲ್ಲ ಮಿಕ್ಸ್ ಮಾಡಿನಲ್ರಿ. ಸ್ವಲ್ಪ ಇದು ಇತ್ತು ಅದು ಖಾಲಿ ಆಗಿತ್ತು, ಇದನ್ನ ಹಾಕಿ ಅಂದ್ಲ ಇದು ಪೌಡ್ರ್ ಬ್ಲ್ಯಾಕ್ ಪೆಪ್ಪರ್ ಅಂತಾರಲ್ರಿ ಅದನ್ನು ಕಬಾಬಿಗೆ ಉಳ್ದಿತ್ತು ಏನದಂತಂದು ಹಿಂಗೆ ಜಟ್ಕಾಯಿಸಿದೆ ಇತ್ತು ಅದ್ರಾಗ, ಅದು ಬಿದ್ದೈತ್ರಿ ಇದ್ರ ಮೇಲೆ. ಈಗ ಎಣ್ಣೆ ಕಾಯ್ಕಿಟ್ಟು ಈ ಕಡೆ ಡಬ್ರಿ ಒಳಗೆ ಗ್ರೇವಿ ಮಾಡ್ಕೊಂಬಿಡಣ್ರಿ ಬಿರಿಯಾನಿದು. ಇಲ್ಲಿ ಉಳ್ಳಾಗಡ್ಡಿ ಕರಿದ್ನಲ್ರಿ, ಅದ ಎಣ್ಣೆ ರೀ ಅದ. ಇದ್ರೊಳಗೆ ಸ್ವಲ್ಪ ಇವನ್ನ ಹಾಕೊಂಬಿಡಣ್ರಿ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡೋಣ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅದು ಚಲೋನ ಫ್ರೈ ಆಗ್ಬಿಟ್ಟವ್ರಿ. ಈಗ ಇದನ್ನ ಹಾಕೊಳ್ಳೋಣ್ರಿ, ಚಿಕನ್ ಹಾಕೊಂಬಿಡಣ್ರಿ. ಈಗ ಇಲ್ಲಿ ಅನ್ನ ನೋಡ್ರಿ, ಇದು 50% ಕುದ್ಬಿಟ್ಟೈತ್ರಿ. ಈಗ ಇಷ್ಟ ಆಗ್ಬೇಕಾರೆ ನಮಗೆ ಭಾಳ ಉದ್ರಾದ್ರೆ ನಮ್ಗೆ ಆಗಂಗಿಲ್ಲ ರೀ. ಈಗ ಚಲೋ ಸ್ವಲ್ಪ ಕುದ್ದಾಗ್ಬಿಟ್ಟೈತ್ರಿ. ಈಗ ಏನು ಮಾಡಪ್ಪ ಅಂದ್ರೆ ಗ್ಯಾಸ್ ಬಂದ್ ಮಾಡ್ಕೊಂಡು ಅನ್ನನ ಬಸ್ದು ಬಿಡ್ತೀನಿ ರೀ. ನಾ ಈಗ ನೀರು ಬಸ್ದು ಬಿಡ್ತೀನಿ ರೀ. ಅದಕ್ಕಿಂತ ಫಸ್ಟಿಗೆ ಇಲ್ಲಿ ಚಿಕನ್ ಕುದಿಯಕೈತ್ರಿ. ಒಂದು ಹಿಡಿ ಪಾಲಕ್ ರೀ, ಒಂದು ಹಿಡಿ ಮೆಂತ್ಯ ಐತ್ರಿ. ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ. ಹಾಕೊಂಡು ಚಲೋ ಮಿಕ್ಸ್ ಮಾಡ್ತೀನಿ ರೀ. ಇದನ್ನ ಹಾಕ್ಬೇಕ್ರಿ, ಟೇಸ್ಟ್ ಭಾಳ ಆಗತ್ತೆ ರೀ. ಇಲ್ಲಿ ನೋಡ್ರಿ ಇವಾಗ ಅನ್ನ ಬಸ್ದಿಟ್ಟಿನಿ ರೀ. ಇಲ್ಲೇ ಇದು ಚಿಕನ್ನಿಂದ ಗ್ರೇವಿ ರೀ, ಬಿರಿಯಾನಿದು ಗ್ರೇವಿ ರೆಡಿ ಆಗತೈತ್ರಿ. ನೋಡ್ರಿ ಪಲ್ಲಿ ಘಮ ಘಮ ಅಂತ ಹೇಳಿ ಗ್ರೇವಿ ರೆಡಿ ಆಗತೈತ್ರಿ. ಇದು ಅನ್ನ ಮಾಡಿದ್ನಲ್ಲ ನಾನು, ಅದ ಡಬ್ರಿ ಇದೆ. ಇದ್ರೊಳಗೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಕೆಳಗೆ ಚಿಕನ್ ಮತ್ತು ಗ್ರೇವಿ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಇದ್ರ ಮೇಲೆ ಅನ್ನ ಹಾಕ್ಕೊಳ್ಳೋಣ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಅನ್ನ ಹಾಕೊಳ್ಳೋಣ್ರಿ. ಅರ್ಧ ಅನ್ನ ಹಾಕೊತೀನಿ ರೀ ಕೆಳಗೆ. ಇಲ್ಲಿ ನೋಡ್ರಿ ಈ ಥರ ಅಗಲ್ ಮಾಡೋಣ್ರಿ. ಇದನ್ನ ಮಾಡಿ ಚಿಕನ್ ಹಾಕೋಕ್ಕಿಂತ ಮುಂಚೆಗೆ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಕರ್ದಂಥ ಉಳ್ಳಾಗಡ್ಡಿ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ, ಆಮೇಲೆ ಪುದೀನ ಸೊಪ್ಪು ಹಾಕೊಳ್ಳೋಣ್ರಿ. ಇದ್ರ ಮೇಲೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಮತ್ತು ಚಿಕನ್ ಐತಲ್ರಿ, ಚಿಕನ್ ಗ್ರೇವಿನ ಮತ್ತು ಚಿಕನ್ನ ಹಾಕೊಂಬಿಡೋಣ್ರಿ. ಈಗ ಉಳ್ದಂಥದ್ದಷ್ಟು ಚಿಕನ್ ಮತ್ತು ಗ್ರೇವಿ ಹಾಕಿಬಿಟ್ಟೆ ರೀ. ಈಗ ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಅನ್ನ ಉಳಿತಲ್ರಿ, ಇದನ್ನ ಹಾಕೊಂಬಿಡೋಣ್ರಿ. ಈಗ ಇದ್ರ ಮೇಲೆ ಏನು ಮಾಡೋಣಪ್ಪ ಅಂದ್ರೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ, ಸ್ವಲ್ಪ ಪುದೀನ ಸೊಪ್ಪು ಹಾಕೊಳ್ಳೋಣ್ರಿ. ಸ್ವಲ್ಪ ತುಪ್ಪ ಹಾಕಿ ತವಾ ಕಾಯ್ಕಿಟ್ಟು ತವಾದ ಮೇಲೆ ಇಟ್ಬಿಡ್ತೀನಿ ರೀ ನಾನು. ಅಂದ್ರೆ ದಮ್ ಬಿರಿಯಾನಿ ಆಗ್ಬಿಡೈತ್ರಿ ಅದು. ಇದ್ರ ಮೇಲೆ ಒಂದು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಬಿಡೋಣ್ರಿ. ಇಲ್ಲಿ ನೋಡ್ರಿ ಇವಾಗ ತವಾ ಇಟ್ಟು ತವಾದ ಮೇಲೆ ಡಬ್ರಿ ಇಟ್ಟೀನಿ ರೀ. ಸ್ವಲ್ಪ ಜೋರು ಇಟ್ಟೀನಿ ರೀ ಈಗ ತವಿ ಕಾಯ ಮಟನ್. ಆಮೇಲೆ ಕಡೆ ಸ್ಲೋ ಇಟ್ಬಿಡ್ತೀನಿ ರೀ ಉರಿ ರೀ. ಅಲ್ಲಿ ನಮ್ಮ ಅರ್ಶಿಯ ಇದನ್ನು ಕಾಯ್ಕಿಟ್ಟಾಳ್ರಿ ಎಣ್ಣೆ. ಎಣ್ಣೆ ಕಾದಿರ್ಬೇಕಮ್ಮ ಅದು, ಇನ್ನೂ ಕಾಯಿಲೆ.
ಇಲ್ಲಿ ನೋಡ್ರಿ ಈಗ ನಾನು ಮಸಾಲೆ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ನಲ್ರಿ. ಅರ್ಶಿಯ ಇಲ್ಲೇ ಫ್ರೈ ಮಾಡತ್ತಾಳ್ರಿ, ಕಬಾಬ್ ಮಾಡತ್ತಾಳ. ರೆಡಿ ಅದೇನು ಅರ್ಶಿಯ?
ಖಾರ ಉಪ್ಪು ಸ್ವಲ್ಪ ಹಾಕ್ಬೇಕಾಯ್ತಮ್ಮ.
ಹಾಕೇನಿಲ್ಲಿ ಸ್ವಲ್ಪ ಖಾರ ಉಪ್ಪು ಕಡಿಮೆ ಆಗೈತಿ.
ಹಾಕಿಯಾ?
ನಮ್ಮ ಮಮ್ಮಿಗೆ ಸುಸ್ತಾಗೈತೆನ
ಹ್ಞೂ, ಹಾಕಿದೆ. ಸುಸ್ತಾನಕ್ಕೆ ನಿಂತ್ಕೊಂಡ್ ನಿಂತ್ಕೊಂಡಲ್ಲಿ ಅದ್ರಾಗ ಅವು ಸುಡ ನೀರು ಅಕ್ಕಿ ನೀರ್ ಬಿದ್ಬಿಟ್ವಲ್ಲ ಇವ.
ಕುಂತ ಬಿಟ್ಟಾಳ್ರಿ. ಹೌದು.
ಅವು ಬಸ್ಸಕತ್ತಿದ್ನಿ, ಹೊಳ್ಳಿ ಬಿಡ್ತ್ವ ಅದು. ಅದನ್ನೊಂದು ಇದು ಮಾಡ್ಕೊಂಡ್ ಕುತ್ಕೊಂಡೆ ನಾನು. ಹಂಗ ಗಡಬಡ ಭಾಳ ನಮ್ದು.
ಹೌದು.
ಏನ್ ಮಾಡಕ್ಕಾಗಲ್ಲ. ಅವೆಲ್ಲ ಇದು ತಿಕ್ಕಿದೇನ ರೂಮ್ ಅವೆಲ್ಲ ಹೊರಗಿನ?
ತಿಕ್ಕೇನ್ ತಗೋ.
ಚಲೋ ಮಾಡಿ.
ಜಲ್ದಿ ಜಲ್ದಿ ಕರಿ ಅರ್ಷ.
ಕಬಾಬ್ ಮಾಡ್ಕೊಂತಾನ ತಿನ್ಕೊಂತಾನ. ಹೆಂಗ ಖಾರ ಉಪ್ಪಾಗೈತಿಲ್ ತಡಿಮ ಅಂತಾರ್ರಿ. ಆಗೈತನ್ವ ಈಗ?
ಆಗೈತೆ ಆಗೈತೆ.
ಆಗೈತೆ. ಹ್ಞೂ, ಇದು ಬಿರಿಯಾನಿ ಆತ್ ನೋಡ್ರಿ. ಅದು ತೆಗೆದು ನೋಡಾರಿಪ್ಪ, ಹೊಗೆ ಬರಕೈತನ. ಹೊಗ ಬಂತಂದ್ರ ಬಂದ್ ಮಾಡ್ಬಿಡು ಅದನ್ನ. ನೋಡು, ಹೊಗೆ ಬರಕೈತೆ.
ಬರತೈತಿ.
ಹ್ಞೂ, ಬಂದ್ ಮಾಡ್ಬಿಡು. ಮುಚ್ಚ ಅದನ್ನ, ಮುಚ್ಚು.
ಮತ್ತೆ ಹೊತ್ತು
ಹ್ಞೂ, ಮುಚ್ಚಿಬಿಡು.
ನಾ ಎಲ್ಲೇ ತಿಂದ ಬಿಡ್ತೇನೆ ನಾನು ಅನ್ಸಾತೈತಿ.
ಇಲ್ಲ ಇಲ್ಲ, ಮುಚ್ಚಿಬಿಡು.
ಘಮ ಘಮ ವಾಸನೆ ಬರತೈತಿ.
ಹ್ಞೂ, ಇಲ್ಲ ಮನೆಯರ ಅಲ್ಲೇ ಮೀನ್ದು ಸಾಮಾನು ತರಕತ್ತಾರಿಪ್ಪ. ಬಾಮ್ಮ ಹೊರಗೆ, ನಾ ಎಳ್ಕೊಂಡು ಹೋಗಿಗ್ಯಾವ. ವಾಸನಿಗೆ ಎಳ್ಕೊಂಡು ಹೋಗ್ಬಿಡ್ತಾವ್ರಿ. ಮತ್ತು ನಾನು ಈಗ ಅಂಗಡಿಗೆ ಹೋಗಿ ಬರ್ತೀನಿ ರೀ. ಹೋಗಿ ಅಮ್ಮ ಕರ್ಕೊಂಡು ಬರ್ತೀನಿ ರೀ.
छोड़ा ऊपर रखो छोड़ो।
ಹೋಗಿ ನಾನು ಅಮ್ಮಗ ಕರ್ಕೊಂಬಂದಿರಿ. ಕರ್ಕೊಂಬಂದು ಮತ್ತೆ ಮೀನದ ರೂಮ್ ಎಲ್ಲ ಸ್ವಚ್ಛ ಆತ್ರ ನಮ್ದು. ಬಾಕ್ಸ್ ಹಾಳಿ ಗೀಳಿ ಎಲ್ಲ ತೊಳಿಬೇಕಲ್ರಿ ಅವನ.
या इससे दे पकड़ के है इधर कागज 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 खुला है देखा। हाँ
ಯಾವ
ಹಾಂ, ಎಲ್ಲ ಸ್ವಚ್ಛಗ ತೊಳೆದ್ರಿ ಈಗ ಆರಿಪನ ಆರಿಪರಪ್ಪನ ಕುಡಿ.
हाँ, पकड़, हाँ हाँ रखो उधर।
ಆರಿಪರವಾನು.
ಆರಿಪರವನು ತೊಳೆದ್ಲನ? ಆರಿಪರವನು ತೊಳೆದ್ಲಂತ ರೂಮ್ ಎಲ್ಲ ತೊಳೆದು ಮತ್ತೆ ಒಳಗೆಲ್ಲ ಎತ್ತಿ ಇಟ್ಟು ಬಂದೀನಿ ನಾ ಈಗ ಅವನು.
बुट्टिया में लेकर आए पानी ये सब
ಅಲ್ಲೇ ಬರಕ.
ನಲ್ಲ ಸಣ್ಣ ಆತು,
ನಲ್ಲ
लेकर गया है, बुट्टी लेकर गया है इधर, लेकर आया बुट्टी लेकर आया।
ಸಣ್ಣ ಆತು.
ಏ ದೇಮ್ಮ, ಯಾಕೆ ಬಿಗಾತು?
ಕೊಡಮಲ್ಲಿ ಒಯ್ಯ ಬರಬರ ಕೊಡ್ರಿ, ಎದ್ದು ತೆಗಿತಾಳ್ರಿ
साबुन पकड़ा डाल के
ಅದ ನಳ ಹೋದ ಹೋಗೋ ಮಟಾನು ಕೊಡ್ರಿ ಕೊಡ್ರಿ ಅಂತಲ್ಲ.
ಅವಕ್ ಮತ್ತ. ಬರಬರ ಒಂದಿಟ್ಟು ಸಬ್ಕಾರ ಪುಡಿ ಹಾಕಿ ಎದ್ದು ತೆಗೆದ್ಬಿಡಾರಿಪ್ಪ ಅಷ್ಟನ್ನು.
ಹ್ಮ್.
ಹಾಳೆದವ್ರಿ ಅವು. ಇಲ್ಲಿ ನೋಡ್ರಿ, ಇವಾಗ ಅಮ್ಮಾಗ ಊಟ ಕೊಟ್ಟಿನಿ ರೀ. ನಾನು ಹಾಕೊಂಬಂದೆ ರೀ. ಮೊಸರು ಹಾಕೊಂಡೆ ರೀ, ಕಬಾಬ್ ಹಾಕೊಂಡೆ, ಆಮೇಲೆ ಕಡೆ ಬಿರಿಯಾನಿ ಹಾಕೊಂಡೀನಿ ರೀ. ಟೇಸ್ಟ್ ಮಾಡಿ ನೋಡೋಣ ರೀ ಹೆಂಗಾಗೈತಿ ಅಂತ ಅಂದ್ರಿ. ಅಮ್ಮ ಅಂತಂದ್ರೆ ಮಸ್ತ್ ಆಗೈತಿವ ಅಂತ ಅಂದ್ರೆ, ರೇಷನ್ ಅಕ್ಕಿನ ಅಂದ್ರೆ ಅಲ್ಲಮ್ಮ ಅರ್ಧ ಕೆಜಿ ಚಲೋ ಅಕ್ಕಿ ತರಿಸಿ ಮಾಡೀನಿ ಅಂದೆ, ಚಲೋ ಆಗೈತಿವ ಅಂತಂದ್ರಿ. ಹಾರಿಪ, ನೀನು ರೊಟ್ಟಿ ಕಬಾಬು ಮೊಸರು ತಿನ್ನಾಕತ್ತೇನ?
ಹಾಂ. ಹಾಂ, ಕಡಕ್ ರೊಟ್ಟಿ ತಿನ್ಬೇಕು.
ಖಡಕ್ ರೊಟ್ಟಿ ಸಂಕ್ರಮಣದಾಗೇನು ರೊಟ್ಟಿ ಉಣ್ಣಾಕತ್ತೀಯ?
ಮಸ್ತ್ ಇದ್ದು ರೊಟ್ಟಿ, ಕುರುಮ್ ಕುರುಮ್ ಅನ್ನ.
ಹಾಂ, ಚೆನ್ನಾಗ್ಯಾವ. ಕಬಾಬ್ ಹೆಂಗಾಗ್ಯಾವ? ನೀವ ಮಾಡಿದ್ದು ನೋಡು.
ಮಸ್ತಾಗಿದೆ.
ಅರ್ಶಿ ಆಗಲಿ ಊಟ ಮಾಡಿ ಮಕ್ಕೊಂಬಿಟ್ಟ ನಾವು ಹೋಗಿ. ನಾವೆಲ್ಲ ತಿಕ್ಕದು ತೊಳೆಯೋದು ಮಾಡೋದ್ರೊಳಗೆ ಅಂದ್ರೆ ಆಕಿ ಪರಾರ ಆಗ್ಬಿಟ್ಟಾಳ.
ಭಾಳ ಫಾಸ್ಟ್ ಅದಾಳ ಈಗ. ಆಕೆಗೆ ಏನು ಟೆನ್ಷನ್ ಇಲ್ಲ.
ಚಲೋ ಬಿಡುವ ಇವ. ಊಟ ಮಾಡಂಗಾದ್ರ ಆ ಸಿಪ್ಪು ಮಚ್ಚರ್ದನಿ ಕಟ್ಲೆ ನಾನು. ಇವಾಗ ನೋಡ್ರಿ ನಮ್ದು ಎಲ್ಲಾರ್ದು ಊಟ ಆತು, ಎಲ್ಲ ಆತು.
ಆ ಬಳಕ ಬಂದಾಳ ಅಂತಿದ್ರು.
ಇಲ್ಲಿ ನೋಡ್ರಿ ಅಮ್ಮಾರೀಗ ನಮ್ಮ ಅಪ್ಪ ಫೋನ್ ಹಚ್ಚಿ ಹೇಳಕತ್ತಾರಿ ನಮ್ಮ ಆಶಾ ಅಪ್ಪಗ್ರಿ, ಒಂದ್ ಐದ್ ತರದ ಬಳಿ ಇಡಿಸೋಬಾರು.
ನಮ್ ಚಿಗವಣ್ಣ, ನಮ್ ಚಿಗವಣ್ಣ.
ನಮ್ ಚಿಗೋರ್ ಅಂತ್ರಿಪ್ಪ, ನಮ್ಮ ಆಶಾ ಚಿಗೋರ್ ಅದಾರಲ್ರಿ, ಅವ್ರಿಗೆ ಫೋನ್ ಹಚ್ಚಾರ ನಮ್ಮ ಅಮ್ಮಾರಿ ಮಗಳಿಗ್ರಿ. ಫೋನ್ ಹಚ್ಚಿ ಒಂದ್ ಮಗ ಇದ್ದವ್ರಿಗೆ ಏನೋ ಈ ತರದ ಬಳಿ ಇಡಿಸ್ಕೋಬೇಕಂತ್ರಿ. ಹಂಗಾಗಿ ಆಕೆ ಇಡಿಸ್ತಾವ ತಗೋರ್ವ ನಿನಗ ಆಶಾನ ಅಂತಂದ್ ಅಮ್ಮ ಮತ್ ಫೋನ್ ಹಚ್ಚಾರ. ಈಗ ನಾಳೆ ಬಂದು ಸಕಿನಾಗ ಸೀರೆ ಇದನ್ನ ಉಡಿಸಿ ಸೀರೆ ಎಲ್ಲ ಬಳಿ ಬಳಿ ಉಡಿಸಿ ಹೋಗೋ ಬಾರವಾ ಅಂತ ಹೇಳಿ ಏನೋ ಮತ್ತೆ ಅದು ಬಂತಂತ ನೋಡ್ರಿಪ್ಪ. ಈಗ ಒಂದು ಮಗ ಇದ್ದರ ತಾಯಿಗೆ ಐದ್ ತರದ್ದು ಬಳಿ ಉಡ್ಸ್ಬೇಕಂತ್ರಿ ತಾಯಿಗಳ್ರಿ. ಮತ್ ನಮ್ಮವ್ವ ಅಂತ ಅಲ್ಲಿ ಅದಾಳ್ರಿ. ಹೋಗ್ತೀವಿ ಅಂದ್ರ ಮತ್ತೆ ಈಗ ಮೊನ್ನೆ ಹೋಗಿ ಬಂದಿನ್ರಿ, ಅಮ್ಮ ಕಳ್ಸ್ಬೇಕಲ್ರಿ ಈಗ. ಅದಕ್ಕ ಮತ್ ನಮ್ಮ ಅಪ್ಪ ಅದಾರಲ್ರಿ ಇಲ್ಲೇ, ಅವರ ಉಡಿಸ್ತಾರ್ರಿ. ನಾಳೆ ಅದೊಂದ್ ಐತಂತ್ರಿ ಫ್ರೆಂಡ್ಸ. ಚಲೋ ಆತ್ರಿಪ್ಪ. ಹಂಗ ಒಟ್ಟು ಒಂದೊಂದ್ ಏನಾರ ಬರ್ತಿರ್ಬೇಕು ನೋಡ್ರಿ, ಅಂದ್ರೆ ಖುಷಿ ನಮ್ಗನ. ಈಗ ಗಪ್ಪ ನಂಗೆ ನಮ್ಗ ಬಂದ್ಬಿಡ್ತ್ರಿ ಅದ. ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ blog ಒಳಗ. ಜೈ ಭಾರತ್, ಜೈ ಕರ್ನಾಟಕ.